ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ನೈಸ್ ರಸ್ತೆಯಲ್ಲಿ ರಾತ್ರಿ ವೇಳೆ ದ್ವಿಚಕ್ರ ವಾಹನಗಳ ನಿಷೇಧ. ಅಪಘಾತಗಳು ಜಾಸ್ತಿ ಆಗ್ತಾ ಇದೆ ನೈಸ್ ರಸ್ತೆಯಲ್ಲಿ, ಇಲ್ಲೀಗಲ್ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ, ದರೋಡೆಗಳು ಜಾಸ್ತಿ ಆಗ್ತಾ ಇದೆ, ಕೊಲೆ, ಈ ರೀತಿಯಾದಂತಹ ಪ್ರಕರಣಗಳು ಈ ನಡುವೆ ಜಾಸ್ತಿ ಆಗ್ತಾ ಇದೆ. ನಮಗೂ ಸಹ ಈ ಒಂದು ಮಾಹಿತಿ ಬಂದಿದೆ. ಈ ಒಂದು ದರೋಡೆ ಆಗಿರಬಹುದು, ಇಲ್ಲೀಗಲ್ ಚಟುವಟಿಕೆಗಳಂತ ಏನು ಹೇಳ್ತಾ ಇದ್ವಿ, ಅದೆಲ್ಲ ಜಾಸ್ತಿ ಆಗ್ತಿರೋದ್ರಿಂದ ಇನ್ನು ಮುಂದೆ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 5 ಗಂಟೆವರೆಗೂ ಯಾವುದೇ ರೀತಿಯಾದಂತಹ ದ್ವಿಚಕ್ರ ವಾಹನಗಳು ನೈಸ್ ರಸ್ತೆಯಲ್ಲಿ ಓಡಾಡೋ ಹಾಗಿಲ್ಲ. ಮತ್ತು ಬೇರೆ ವಾಹನಗಳು, ದ್ವಿಚಕ್ರ ಬಿಟ್ಟು ಬೇರೆ ವಾಹನಗಳು ಏನು ಓಡಾಡ್ತವೆ ಆ ಒಂದು ವಾಹನಗಳಿಗೂ ಸಹ ವೇಗದ ಮಿತಿ, ಅಂದರೆ ಒಂದು ಇಷ್ಟೇ ಕಿಲೋಮೀಟರ್ ವೇಗದಲ್ಲಿ ಗಾಡಿಗಳು ಓಡಾಡಬೇಕು ಅನ್ನೋ ಒಂದು ವೇಗದ ಮಿತಿ ಸಹ ಇದೆ. ಈ ವಿಚಾರವಾಗಿ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಅಂದರೆ ನಿನ್ನೆಯಿಂದಲೇ ಇದು ಆಗಬೇಕು ಅನ್ನೋ ರೀತಿಯಾಗಿ ಆದೇಶ ಮಾಡಿದ್ದಾರೆ. ಇದು ಒಂದು ಒಳ್ಳೆಯ ರೀತಿಯ ವಿಚಾರನೇ ಹೇಳ್ಬೋದು. ಹಲವಾರು ಜನರ ಒಂದು ದರೋಡೆ ಆಗಿದೆ, ಇಲ್ಲಿಗಲ್ ಚಟುವಟಿಕೆಗಳಾಗ್ತಾ ಇತ್ತು. ಇದು ಮುಂಚೆ ಇತ್ತು, ಆ ಒಂದು 10 ಗಂಟೆಯಿಂದ 5 ಗಂಟೆವರೆಗೂ ಯಾವುದೇ ರೀತಿಯಾದಂತಹ ದ್ವಿಚಕ್ರ ವಾಹನಗಳು ಓಡಾಡಬಾರ್ದು ಅನ್ನೋದು. ಆದರೆ ನೈಸ್ ರಸ್ತೆಯವರು ಇದನ್ನು ಪಾಲಿಸ್ತಿರ್ಲಿಲ್ಲ. ಯಾಕಂದರೆ ರಾತ್ರಿ ಟೈಮ್ ಆದರೆ ಇನ್ನೂ ಹೆಚ್ಚಾಗಿ ದುಡ್ಡು ತೊಗೊಳ್ಬೋದು, ಒಂದಕ್ಕೆರಡು ಅನ್ನೋ ರೀತಿಯಾಗಿ ಅವ್ರ ಮನಸ್ಸಲ್ಲಿ ಇತ್ತೋ ಏನೋ ಅದು ನಮಗೆ ಗೊತ್ತಿಲ್ಲ. ಬಟ್ ಒಂದು ರೀತಿಯಲ್ಲಿ ಇದು ನಡೀತಾ ಇತ್ತು. ಕಠಿಣವಾಗಿ ಈ ಕ್ರಮವನ್ನು ಪಾಲಿಸ್ತಿರ್ಲಿಲ್ಲ. ಆದರೆ ಇನ್ನು ಮುಂದೆ ನಿನ್ನೆಯಿಂದನೇ ಈ ಒಂದು ಕ್ರಮ ಜಾರಿಯಾಗಿದೆ. ಸೊ ಕಠಿಣವಾಗಿ ಇನ್ನು ಮುಂದೆ ಈ ಕ್ರಮವನ್ನು ಪಾಲಿಸಲೇಬೇಕು ಅಂತ ನಗರದ ಆಯುಕ್ತರಾದಂತಹ ಬಿ ದಯಾನಂದ್ ಅವರು ಆದೇಶಿಸಿದ್ದಾರೆ. ಎಚ್ಚೆತ್ಕೊಳ್ಳಿ, ನೈಸ್ ರಸ್ತೆಯವರಾಗಿರಬಹುದು, ದ್ವಿಚಕ್ರ ವಾಹನಗಳಾಗಿರಬಹುದು, ಇನ್ನು ಮುಂದೆ ಆ ಒಂದು ನೈಸ್ ರಸ್ತೆಯಲ್ಲಿ 10 ಗಂಟೆಯಿಂದ ಬೆಳಗ್ಗೆ 5 ಗಂಟೆವರೆಗೂ ಓಡಾಡೋ ಹಾಗಿರಲ್ಲ. ನೆಕ್ಸ್ಟ್ ನೋಡೋದಾದರೆ, ಪಂಚೆ ಧರಿಸಿದವರ ತಡೆದರೆ ಮಾಲ್ ಲೈಸೆನ್ಸ್ ರದ್ದು. ಮೊನ್ನೆ ಅಷ್ಟೇ GT ಮಾಲ್ಗೆ ಪ್ರವೇಶಿಸಿದ್ದಂತಹ ರೈತರೊಬ್ಬರನ್ನ ಆ ಒಂದು GT ಮಾಲ್ನ ಸೆಕ್ಯೂರಿಟಿ ಏನು ತಡೆದು ನಿಲ್ಲಿಸಿದ್ರು, ಆ ವಿಚಾರವಾಗಿ ಹಲವಾರು ಸಂಘಟನೆಗಳು ಸಹ ಹೋರಾಟ ಮಾಡಿದರು. GT ಮಾಲ್ನ ಓನರ್ ಸಹ ಕ್ಷಮೆ ಯಾಚಿಸಿದ್ರು ಕನ್ನಡಿಗರಿಗೆ. ಆದರೆ GT mall ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿರುವಂತಹ ಯಾವುದೇ ಒಂದು ಮಾಲ್ ಆಗಿರಬಹುದು, ಆ ಮಾಲ್ಗೆ ಒಂದು ಪಂಚೆ ಆಗಿರಬಹುದು, ಯಾರೇ ಬರಲಿ ಅವರನ್ನು ತಡೆಯುವಂಥ ರೈಟ್ಸ್ ಯಾರಿಗೂ ಇಲ್ಲ. ಒಂದು ವೇಳೆ ಆ ರೀತಿ ತಡೆದ್ರೆ ನಿಮ್ಮ ಲೈಸೆನ್ಸ್ ರದ್ದಾಗುತ್ತೆ. ಇದೂ ಸಹ ಒಂದು ಒಳ್ಳೆಯ ವಿಚಾರ BBMP ಅವರು ಆದೇಶ ಮಾಡಿರೋದು. ನಾವು GT mall ಅವ್ರನ್ನ ಕೇಳೋದು, GT mall ಆಗಿರ್ಬೋದು ಅಥವಾ ಯಾವುದೇ ಒಂದು ಮಾಲ್ ಆಗಿರಲಿ, ಪಂಚೆ ಧರಿಸಿ ಬಂದರೆ ಯಾಕೆ ಒಳಗಡೆ ಬಿಟ್ಕೊಳ್ಳಲ್ಲ? ಅದೇನು ಅವಮಾನನ? ಈ ಕೇರಳ, ತಮಿಳ್ನಾಡು ಅಂತ ಹೋದರೆ ಅದು ಅವರಿಗೆ ಸಾಂಪ್ರದಾಯಿಕ ಉಡುಗೆ. ನಮ್ಮಲ್ಲೂ ಸಹ ಒಂದು ರೀತಿಯಾಗಿ ಅದು ಸಾಂಪ್ರದಾಯಿಕ ಉಡುಗೆ ಅಂತಲೇ ಹೇಳ್ಬೋದು. ಹಳ್ಳಿಯವರಾಗ್ಬಿಟ್ರೆ ಪಂಚೆ ಧರಿಸಿ ಬಂದ್ಬಿಟ್ರೆ, ಏಕೆ ಮಾಲ್ಗೆ ಬಂದ್ಬಿಟ್ರೆ ಅವಮಾನನ? ಯಾಕೆ ಬಿಡಲ್ಲ ನೀವು? ಕೇರಳ, ತಮಿಳ್ನಾಡು ಈ ಕಡೆ MLA ಆಗಿರಬಹುದು, MP ಆಗಿರಬಹುದು, ಒಂದು ಪಾರ್ಲಿಮೆಂಟ್ಗೆ ಆಗಿರಬಹುದು, ಅವ್ರು ಹೋದಾಗ ಅವರ ಸಾಂಪ್ರದಾಯಿಕವಾದಂತಹ ಉಡುಗೆ ಏನಿದೆ ಪಂಚೆ, ಅದನ್ನೇ ಸಹ ಧರಿಸಿ ಅವ್ರು ಹೋಗ್ಬೇಕು. ಅದು ಒಂದು ತಪ್ಪು ಅನ್ನೋದು ಎಷ್ಟು ಮಾತ್ರ ಸರಿ? ಹಲವಾರು ಕಡೆ ಹಳ್ಳಿ ಜನ ಏನಿರ್ತಾರೆ ಅವರಿಗೆ ಈ ಪ್ಯಾಂಟ್ ಆಗಿರ್ಬೋದು, ಈ ರೀತಿ ಅದನ್ನು ಧರಿಸೋದಕ್ಕೂ ಸಹ ಅವ್ರಿಗೆ ಬರ್ತಾ ಇರಲ್ಲ. ಅದರಲ್ಲಿ ಏನು ತಪ್ಪಿದೆ? ಪಂಚೆ ಹಾಕೊಂಡು ಬಂದರೆ ತಪ್ಪೇನಿದೆ? ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಇನ್ನು ದೇವಸ್ಥಾನ, ಅಲ್ಲಿ ದೇಗುಲಗಳಲ್ಲಿ ಒಂದು ಡ್ರೆಸ್ ಕೋಡ್ ಅನ್ನೋದಿರುತ್ತೆ. ಅಂದರೆ ಸಾಂಪ್ರದಾಯಿಕ ಉಡುಗೆ ಏನಿದೆ ಅದರಲ್ಲೇ ಬರಬೇಕು. ಹೆಣ್ಣು ಮಕ್ಕಳು ಆಗಿರಬಹುದು, ಈ ಜೀನ್ಸು ಈ ರೀತಿ ಎಲ್ಲ ಧರಿಸ್ಬಾರ್ದು ಅನ್ನೋದು. ಆದರೆ ಮಾಲ್ಗಳಿಗೆ ಯಾಕೆ ಈ ರೀತಿ ರಿಸ್ಟ್ರಿಕ್ಷನ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾವುದೇ ರೀತಿಯಾದಂತಹ ಜಾತಿ ಧರ್ಮ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರಬಾರ್ದು ಅನ್ನೋ ರೀತಿಯಾಗಿ ಇನ್ನೊಂದು ಮಾಹಿತಿಯನ್ನು ಸಹ BBMP ಅವರು ಸೂಚನೆ ಮಾಡಿದ್ದಾರೆ. ಇಂಥ ಜಾತಿಯವರೇ ಬರಬೇಕು, ಇಂಥ ಧರ್ಮದವರೇ ಬರಬೇಕು, ಆ ರೀತಿಯೂ ಸಹ ಒಂದು ಮಾಲ್ಗಳವರು ಹೇಳೋ ಹಾಗಿಲ್ಲ. ಆ ರೀತಿ ಹೇಳಿದ್ರು ಸಹ BBMPಯ ಲೈಸೆನ್ಸ್ ರದ್ದಾಗುತ್ತೆ. ಸೊ ಎಚ್ಚೆತ್ಕೊಳ್ಳಿ. ಇನ್ನು ಮುಂದೆ ಆದ್ರೂ ಮಾಲು ಎಲ್ಲ ಬೆಂಗಳೂರಿನ ಯಾವುದೇ ಮಾಲ್ ಆಗಿರಬಹುದು, ಬಟ್ GT mall ಒಂದೇ ಅಲ್ಲ, ಪ್ರತಿಯೊಂದು ಮಾಲ್ಗೂ ಸಹ ಇದು ಅನ್ವಯ ಆಗುತ್ತೆ. ಯಾವುದೇ ಮಾಲಲ್ಲಿ ಯಾವುದೇ ಹುಡುಗಿ ಅಂದರೆ ಪಂಚೆ ಹಾಕೊಂಡು ಬಂದಂತಹ ಹಳ್ಳಿ ಜನನ ನಾವು ಬಿಡಲ್ಲ ಅನ್ನೋ ಹಾಗಿಲ್ಲ, ಜಾತಿ ಧರ್ಮವನ್ನು ನೋಡೋ ಹಾಗಿಲ್ಲ. ಪ್ರತಿಯೊಬ್ಬರು ಸಹ GT mall ಆಗಿರಬಹುದು ಮತ್ತು ಯಾವುದೇ ಮಾಲ್ ಆಗಿರಬಹುದು, ಆ ಒಂದು ಮಾಲ್ಗೆ ಪ್ರವೇಶ ಮಾಡಬಹುದು. ಇದು ಒಂದು BBMP ಅವರು ಕೊಟ್ಟಿರುವಂತಹ ಮಾಹಿತಿ. ಇದು ಒಂದು ಒಳ್ಳೆ ವಿಚಾರನೆ ಅಂತ ಹೇಳ್ಬೋದು. ಯಾಕಂದರೆ ಅವರು ನಡೀತಾ ಇರೋದು ಯಾರಿಂದ, ಯಾವ ರೀತಿ ಜನ ಅಲ್ಲಿ ಹೋಗ್ತಾರೆ, ಯಾವ ಭಾಗಗಳಿಂದ ಅವರು ಸಹ ಬಂದಿರ್ತಾರೆ, ಅದನ್ನು ಮಾಲ್ಗಳವರು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.